ಇವತ್ತು ಚಿಕ್ಕೋಡಿ ತಾಲೂಕಿನ ಕೆರೂರು ಗ್ರಾಮದಲ್ಲಿ ನಮ್ಮ ಮಾಜಿ ಸೈನಿಕರು ಮತ್ತು ಸೈನಿಕರ ಮಕ್ಕಳು ಮತ್ತು ಗ್ರಾಮಸ್ಥರು ಎಲ್ಲರೂ ಕುಡ್ಕೊಂಡ ಇವತ್ತೇನು ಭಾರತದ ಮಾತೆಯ ಮಕ್ಕಳಾಗಿರ್ತಕ್ಕಂತಹ ಸಿಂಧೂರವನ್ನು ಏನು ಅಳಿಸಿದ್ರು, ಅದರ ಪ್ರತೀಕಾರವಾಗಿ ಈಗೇನು ಪಾಕಿಸ್ತಾನದ ಉಗ್ರರನ್ನು ಮಟ್ಟ ಹಾಕುವಂಥ ಕೆಲಸ ನಮ್ಮ ಭಾರತದ ಸೇನೆ ಮಾಡ್ತಾ ಇದೆ. ಈಗ ಆಲ್ರೆಡಿ ಬಹಳಷ್ಟು ರೀತಿಯಿಂದ ಯುದ್ಧಗಳು ಮಾಡಿದರು. ಈಗ ನಿನ್ನೆನೂ ಕೂಡ ಮತ್ತೆ ಪಾಕಿಸ್ತಾನದ 3 ವಿಮಾನಗಳನ್ನ ಪತನ ಮಾಡಿದ್ದು. ಇದೇ ರೀತಿಯಾಗಿ ಪಾಕಿಸ್ತಾನವನ್ನು ಸಂಪೂರ್ಣವಾಗಿ ಪತನ ಆಗಬೇಕು ಮತ್ತು ಈ ಯುದ್ಧ ಅರ್ಧಕ್ಕೆ ನಿಲ್ಲಬಾರ್ದು. ಹೆಂಗಂತಂದ್ರೆ ಇನ್ನು ಮುಂದೆ ಪಾಕಿಸ್ತಾನದವ್ರು ಯಾವಾಗಲಾದರೂ ನಮ್ಮ ಭಾರತ ಮಾತೆಯ ಏನಾದರೂ ಸ್ವಲ್ಪ ಧಕ್ಕೆ ಮಾಡ್ಬೇಕಂದ್ರೂ ಅವ್ರು ವಿಚಾರ ಮಾಡ್ಬೇಕಾದ್ರೆ ಆ ಊರಾಗಿನ ಮಂದಿ ಅವ್ರನ್ನ ಗುಂಡು ಹಾಕಿ ಕೊಲ್ಲಬೇಕು. ಯಾಕಂತಂದ್ರೆ ಅಷ್ಟು ಒಂದು ಪಾಕಿಸ್ತಾನವನ್ನು ನಷ್ಟ ಮಾಡಬೇಕು. ಮತ್ತು ಈ ಯುದ್ಧ ಏನಾಗೋದೈತ್ಲೆ ಇದು ಸಂಪೂರ್ಣವಾಗಿ ಅವ್ರನ್ನ ಮಟ್ಟ ಹಾಕಬೇಕು. ಯಾಕಂದ್ರೆ ಇನ್ನು ಮುಂದೆ ಯಾವಾಗೂ ಕೂಡ ಭಾರತದ ತಂಟೆಗೆ ಬರಬಾರ್ದು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ನಮ್ಮ ಭಾರತ ಮಾತೆಯ ಮಕ್ಕಳ ಏನು ಯೋಧರದರು ಅವ್ರಿಗೆ ಯಾವುದೇ ರೀತಿಯಿಂದ ಅಡ್ಡಿ ಆತಂಕಗಳಾಗಬಾರ್ದು, ಅವರಿಗೆ ಧೈರ್ಯ ಸಿಗಲಿ, ಅವರಿಗೆ ಶಕ್ತಿ ತುಂಬಲಿ, ಅವರಿಗೆ ನಮ್ಮ ದೇವರುಗಳ ಎಲ್ಲ ಗ್ರಾಮದ ಕಡೆಯಿಂದ ಎಲ್ಲ ನಮ್ಮ ಗ್ರಾಮಸ್ಥರ ಕಡೆಯಿಂದ ಒಂದು ಆಶೀರ್ವಾದವನ್ನು ನಾವು ಸಲ್ಲಿಸುತ್ತಿದ್ದೇವೆ.
ಇವತ್ತು ಮಹಾದೇವ ಪೂಜೆ ಮಾಡಿದ್ವಿ.
ಇವತ್ತು ಸರ್ ಬೆಳಿಗ್ಗೆ ಮಹಾದೇವನ ಪೂಜೆ ಮಾಡಿದ್ದು. ಪುರಾತನ ಕಾಲದ ನಮ್ದು ಮಹಾದೇವನ ಪೂಜೆ ಮಾಡಿ ಅವರಿಗೆ ಒಂದು ಧೈರ್ಯ, ಒಂದು ಶಕ್ತಿ, ಯಶಸ್ಸು ಸಿಗಲಿ, ನಮ್ಮ ಭಾರತ ದೇಶ ಒಂದು ಯಶಸ್ಸನ್ನು ಕಾಣಲಿ ಅಂತಂದು ಹೇಳಿ ಇವತ್ತೊಂದು ಪೂಜೆ ಮಾಡಿದೆವು. ಹರ ಹರ ಮಹಾದೇವ್, ಭಾರತ ಮಾತಾಕ್ಕೆ ಜೈ ಅನ್ನುವ ಘೋಷಣೆಯೊಂದಿಗೆ ಇವತ್ತು ನಮ್ಮ ಪೂಜೆಯನ್ನು ಸಂಪೂರ್ಣವಾಗಿ ಒಂದು ಮುಕ್ತಾಯ ಹಂತಕ್ಕೆ ನಾವು ತಂದಿದ್ದೀವಿ ಇವತ್ತು. ಮಂಜುನಾಥ್ ಬಾಳು ಪಡ್ಗೋ, ಚಿಕ್ಕೋಡಿ ತಾಲೂಕಾ ಅಧ್ಯಕ್ಷರು.